ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮಸ್ಕಾರ kannada astro media ಪ್ರೇಕ್ಷಕರೇ, ಇವತ್ತು ನಾನು ಕಂಡಂತಹ ಒಂದು ಅದ್ಭುತ ವಿಚಾರವನ್ನು ನಿಮ್ಮಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಏನಪ್ಪ ಈ ಒಂದು ವಿಚಾರ ಅಂದರೆ, ನಮ್ಮ ಹಿಂದಿನ ಒಂದು ತಲೆಮಾರಿನಿಂದ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಸಿದ್ಧಿಯನ್ನು ನಮ್ಮ ಒಂದು ಪರಂಪರೆಯಲ್ಲಿ ಕೊಟ್ಟಿದ್ದಾರೆ. ಅದನ್ನು ನಾವು ಪಾಲಿಸ್ಕೊಂಡು ಬರ್ತಾ ಇದ್ದೀವಿ. ಆದ್ದರಿಂದ ನಮಗೆ ಇಲ್ಲಿ ತನಕನೂ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ನೆಗೆಟಿವ್ ಎನರ್ಜಿ ಅಂತ ಹೇಳಿದರೆ ಪ್ರೇತದ ಸಮಸ್ಯೆಗಳು ಆಗಲಿ ಅಥವಾ ಪ್ರೇತದ ತೊಂದರೆಗಳಾಗಲಿ ಆಗಿಲ್ಲ. ಬರೀ ಏನಿದು ಸಿದ್ಧಿಯಿಂದ ಅಥವಾ ಜಪದಿಂದ ಒಂದು ಪೂಜೆಯಿಂದ ಅಷ್ಟೇ ಅಲ್ಲ, ನಾವು ಸಾತ್ವಿಕವಾಗಿದ್ದರೆ ಒಳ್ಳೆಯ ಒಂದು ಯೋಚನೆಗಳನ್ನ ಮತ್ತು ಒಳ್ಳೆಯ ಒಂದು ಒಂದು ಆಧ್ಯಾತ್ಮಿಕ ದಾರಿಯನ್ನು ನಾವು ಆರಿಸ್ಕೊಂಡು ನಡೀತಾ ಇದ್ದರೆ ಯಾರಿಗೇ ಆಗಲಿ ಏನೂ ತೊಂದರೆಗಳು ಬರೋದಿಲ್ಲ. ಈ ಒಂದು ಪ್ರೇತಾತ್ಮ ಎಂಬತಕ್ಕಂಥ ವಿಚಾರ ಇದೆಯಲ್ಲ, ಇದನ್ನೇ ನಾವು ನೆಗೆಟಿವ್ ಎನರ್ಜಿ ಅಂಥೇಳಿ ಕರಿತೀವಿ. ಈ ಪ್ರೇತಗಳು ಯಾವ ಯಾವ ಜಾಗದಲ್ಲಿ ಮುಖ್ಯವಾಗಿರುತ್ತೆ ಅಂತಕ್ಕಂಥದ್ದು ಒಂದು ಸ್ವಾರಸ್ಯಕರ ವಿಚಾರ. ನೋಡಿ, ನಮ್ಮ ತಾತ ಅಜ್ಜಿ ಎಲ್ಲ ಹೇಳ್ತಾಯಿದ್ರು, ಹುಣಸೆ ಮರದಲ್ಲಿ ಈ ಒಂದು ಪ್ರೇತಗಳು ವಾಸ ಮಾಡ್ತಾ ಇರುತ್ತೆ, ನುಗ್ಗೆ ಮರದಲ್ಲಿ ಈ ಒಂದು ಪ್ರೇತಗಳ ವಾಸ ಇರುತ್ತೆ. ವಾಸ ಅಂತ ಹೇಳಿದ್ರೆ ಅದರ ಒಂದು ಮಲಗುವಂತಹ ಒಂದು ಜಾಗ ಏನಿದೆ ಅದು ಹುಣಸೆ ಮರ, ನುಗ್ಗೆ ಮರ, ಈ ಥರ ಒಂದು ಮರಗಳ ಮೇಲೆ ಆ ಪ್ರೇತಗಳ ವಾಸ ಇರುತ್ತೆ ಅಂತ. ಮತ್ತು ಈ ಒಂದು ಪ್ರೇತಗಳು ಎಲ್ಲೆಲ್ಲಿ ಸಂಚಾರ ಮಾಡುತ್ತೆ ಅಂತ ಹೇಳಿದ್ರೆ, ಎಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಪಾಸಿಟಿವ್ ಎನರ್ಜಿ ಎಲ್ಲೂ ಇರಲ್ವೋ, ಎಲ್ಲಿ ಜಾಸ್ತಿಯಾಗಿ ಒಂದು ನೆಗೆಟಿವ್ ಎನರ್ಜಿಗಳು ಇರುತ್ತೋ ಅಲ್ಲಿ ಈ ಒಂದು ಪ್ರೇತಗಳ ಸಂಚಾರ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಈ ಒಂದು ವಿಚಾರಕ್ಕೆ ಬಂದರೆ ನಿಮಗೆ ಬಹಳಷ್ಟು ಉದಾಹರಣೆಗಳನ್ನ ನಾನು ಕೊಡ್ಬೋದು. ನನ್ನಲ್ಲಿ ಒಬ್ಬರು ಶ್ರೀಲತಾ ಅಂತ ಒಬ್ಬರು ಮೇಡಮ್ ಬಂದಿದ್ದರು, ಕ್ಲೈಂಟು. ಅವರು ಅವರ ಹಸ್ಬೆಂಡ್ ಜೊತೆ ಒಂದು ಮೂವಿಗೆ ಹೋಗಿರ್ತಾರೆ, ಅಂದರೆ ಪಿಕ್ಚರ್ಗೆ ಹೋಗಿರ್ತಾರೆ. ಪಿಕ್ಚರ್ಗೆ ಹೋದಾಗ ಪಕ್ಕದಲ್ಲಿ ಸೀಟ್ ಖಾಲಿ ಇರುತ್ತೆ. ಒಂದು ಪಿಕ್ಚರ್ ಸ್ಟಾರ್ಟ್ ಆಗಿ ಒಂದು ಹತ್ತು ನಿಮಿಷ ಆದಮೇಲೆ ಅಲ್ಲಿ ಯಾರೋ ಒಬ್ಬರು ಬಂದು ಕೂತ್ಕೊಳ್ತಾರೆ. ಫುಲ್ ಕತ್ಲೆ ಇರುತ್ತೆ, ಅಲ್ಲಿ ಬಂದು ಕೂತ್ಕೊಳ್ತಾರೆ. ಅದು ಬಂದು ಒಂದು ಇಂಗ್ಲೀಷ್ ಮೂವಿ ಆಗಿರುತ್ತೆ.
ಕೂತ್ಕೊಂಡಿರ್ಬೇಕಾದ್ರೆ ಇವರಿಗೆ ಆ ಪಕ್ಕದಲ್ಲಿ ಕೂತ್ಕೊಂಡಿರೋರು ಏನಿದ್ದಾರೆ ಅವರು ಆಫರ್ ಮಾಡ್ತಾ ಇರ್ತಾರೆ. ಅಂದರೆ ಒಂದು ಪಾಪ್ಕಾರ್ನ್ ಇರ್ಬೋದು, ಆ ಮೂವಿ ಇದರಲ್ಲಿ ಏನೇನು ಸಿಗುತ್ತೆ ತಿಂಡಿ ತಿನಿಸುಗಳು ಅದನ್ನ ಆಫರ್ ಮಾಡ್ತಾ ಇರ್ತಾರೆ. ಇವರು ಏನೋ ಸುಮ್ಮನೆ ಹಿಂಗೆ ಒಂದು ಫ್ರೆಂಡ್ಶಿಪ್ಪಲ್ಲಿ ತೊಗೊಂಡು ತಿಂತಾ ಇರ್ತಾರೆ. ಮತ್ತು ಇಂಟರ್ವೆಲ್ ಬರುತ್ತೆ. ಇಂಟರ್ವೆಲ್ ಬರೋಕ್ಕಿಂತ ಎರಡು ನಿಮಿಷದ ಮುಂಚೆನೇ ಅವ್ರು ಎದ್ದೋದಂಗೆ ಆಗುತ್ತೆ. ಸೊ ಇಂಟರ್ವೆಲ್ ಲೈಟೆಲ್ಲ ಹಾಕ್ತಾರೆ, ಅವರ ಹಸ್ಬೆಂಡ್ ಕೂಡ ಹೋಗ್ತಾರೆ, ಹೋಗಿ ಒಂದಷ್ಟು ಕೂಲ್ ಡ್ರಿಂಕ್ಸು ಅದು ಇದೆಲ್ಲ ತೊಗೊಂಬರ್ತಾರೆ. ಸೊ ತೊಗೊಂಬರ್ತಾರೆ. ತೊಗೊಂಬಂದ್ಮೇಲೆ ಇವರು ಅಲ್ಲಿ ಆ ಕಡೆ ಹಸ್ಬೆಂಡ್ ಕೊಟ್ಟಿರ್ತಕ್ಕಂಥ ಪಾಪ್ಕಾರ್ನ್ ಅದೆಲ್ಲ ತಿಂತಾರೆ, ಕೂಲ್ ಡ್ರಿಂಕ್ಸ್ ಕುಡಿತಾರೆ. ಈ ಕಡೆ ಪಕ್ಕದಲ್ಲಿ ಕೂತಿರೋರು ಕೂಡ ಕೊಡ್ತಾ ಇರ್ತಾರೆ, ಕುಡಿತಾರೆ. ಇವರಿಗೆ ಒಂದು ಸ್ವಲ್ಪ ಆಶ್ಚರ್ಯ ಆಗುತ್ತೆ, ಏನಿದು ಇವರು ಇಷ್ಟೊಂದೆಲ್ಲ ತಿಂಡಿಗಳನ್ನ ತಂದು ತಂದು ಕೊಡ್ತಾ ಇದ್ದಾರಲ್ಲ, ಯಾಕೆ, ಯಾರು ಇವರು, ಸುಮ್ಮ ಸುಮ್ಮನೆ ಯಾರೋ ಒಬ್ಬರು ಬಂದು ನಮಗೆ ಇಷ್ಟೆಲ್ಲ ಕೊಡ್ಸಲ್ವಲ್ಲ ಅಂಥೇಳಿ ಪಕ್ಕಕ್ಕೆ ತಿರುಗಿ ನೋಡಿದಾಗ ಆ ಪಕ್ಕದಲ್ಲಿ ಕೂತಿ ಕೂತಿರ್ತಕ್ಕಂಥ ವ್ಯಕ್ತಿಯ ತಲೆ ಇರೋದಿಲ್ಲ, ಬರೀ ಆ ಮುಂಡ ಭಾಗ ಏನಿದೆ ಅಷ್ಟು ಮಾತ್ರ ಇರುತ್ತೆ, ರುಂಡ ಇರೋದಿಲ್ಲ. ತುಂಬ ಅವ್ರಿಗೆ ಶ್ ಭಯ ಆಗಿಬಿಡುತ್ತೆ. ತನ್ನ ಹಸ್ಬೆಂಡಿಗೆ ಗಟ್ಟಿಯಾಗಿ ಹಿಡ್ಕೊಂಡು ಅವ್ರ ಮಾತು ಕೂಡ ಹೊರಗಡೆ ಬರ್ತಾ ಇಲ್ಲ. ಹಸ್ಬೆಂಡಿಗೆ ಹಿಡ್ಕೊಂಡು ಹೇಳ್ತಾರೆ, ನೋಡಿ ಈ ಥರ ನನಗೆ ಇಲ್ಲಿ ಪಕ್ಕದಲ್ಲಿ ಇದಿದೆ, ಭೂತ ಇದೆ ಅಂತ ಹೇಳಿ ಹೇಳಿದಾಗ ಅವರು ಹಿಂದೆ ಪಕ್ಕದಲ್ಲಿ ನೋಡಿದಾಗ ಅಲ್ಲಿ ಯಾರೂ ಇರೋಲ್ಲ, ಸೀಟ್ ಖಾಲಿ ಇರುತ್ತೆ. ಇದು ನಿನ್ನ ಭ್ರಮೆ ಅಂತ ಹೇಳಿಬಿಟ್ಟು ಅವರು ಆ ಪಿಕ್ಚರ್ ಇನ್ನೇನು ಎಂಡಾಗೋಕ್ಕಿಂತ ಮುಂಚೆನೇ ಎದ್ದುಬಿಟ್ಟು ಇವರು ಅಲ್ಲಿಂದ ಬಂದುಬಿಡ್ತಾರೆ. ಬಂದಮೇಲೆ ಪ್ರತಿ ದಿವಸ ರಾತ್ರಿ ಅವರಿಗೆ ಕನಸಲ್ಲಿ ತುಂಬ ಕೆಟ್ಟ ಕನಸು ಬೀಳೋದು, ಅವರಿಗೆ ಊಟ ತಿಂಡಿ ಸರಿಯಾಗಿ ಸೇರದೇ ಇರೋದು, ಯಾರೋ ಬಂದು ಗಟ್ಟಿಯಾಗಿ ಅವ್ರನ್ನ ಹಿಡ್ಕೊಂಡಂಗೆ ಆಗೋದು, ಕುತ್ತಿಗೆ ಇಸ್ಕೊಂಡಂಗೆ ಆಗೋದು, ಕೈ ಕಾಲುಗಳಲ್ಲಿ ಚಿವುಟದಂಗೆ ಆಗೋದು, ಈ ರೀತಿಯೆಲ್ಲ ಸಮಸ್ಯೆಗಳು ಅವರಿಗೆ ಆಗ್ತಾ ಇರುತ್ತೆ. ಇದೆಲ್ಲ ನೋಡಿ ಅವ್ರ ಹಸ್ಬೆಂಡ್ಗೆ ತುಂಬ ಒಂಥರ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಅವ್ರು ಇಂಜಿನಿಯರು, ಅಷ್ಟೆಲ್ಲ ಇವರೆಲ್ಲ ನಂಬಲ್ಲ. ಆದರೆ ಈ ರೀತಿಯಾಗಲೇ ತೊಂದರೆಗಳಾಗ್ತಾ ಇರಬೇಕಾದ್ರೆ ಅವ್ರು ನಮ್ಮಲ್ಲಿಗೆ ಬಂದು ಆ ಒಂದು ಪ್ರಶ್ನೆ ಹಾಕಿಸಿದಾಗ ಇವರಿಗೆ ಏನೋ ನೆಗೆಟಿವ್ ಎನರ್ಜಿ ಇದೇನೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಅದನ್ನು ನೋಡಿದಾಗ ಅವರಿಗೆ ಆ ಪ್ರೇತದ್ದೊಂದು ಛಾಯೆ ಅವರಲ್ಲಿ ಇರುತ್ತೆ. ಸೊ ಅದನ್ನು ನಾವು ಬೇರೆ ಒಂದು ತಾಂತ್ರಿಕ ವಿಧಾನದಲ್ಲಿ ಬಿಡಿಸ್ತೀವಿ, ಅದು ಬೇರೆ ವಿಚಾರ. ಇಲ್ಲಿ ಮುಖ್ಯವಾದ ವಿಚಾರ ಏನು ಅಂದರೆ ನೋಡಿ, ಮೂವಿ ಟ್ಯಾಕಿಸು, ಫಿಲಮ್ ಟ್ಯಾಕಿಸ್ಗಳಲ್ಲಿ, ಆಮೇಲೆ ಕೆಲವು ಸ್ಕೂಲ್ಗಳಲ್ಲಿ ಎಲ್ಲೆಲ್ಲಿ ಈ ಒಂದು ನೆಗೆಟಿವ್ ಎನರ್ಜಿದು ಸ್ವಲ್ಪ ಜಾಸ್ತಿ ಇರುತ್ತೆ ಅಂದರೆ ಆ ಭೂಮಿಲೇ ಇರುತ್ತದು. ಆ ಭೂಮಿಲೇ ನೆಗೆಟಿವ್ ಇರಬೇಕಾದ್ರೆ ಅಲ್ಲಿ ಪ್ರೇತಗಳಿಗೆ ತುಂಬ ಚೆನ್ನಾಗಿ ಆಕರ್ಷಣೆ ಆಗುತ್ತೆ, ಪ್ರೇತಗಳು ಬಂದು ಅಲ್ಲಿ ವಾಸ ಮಾಡುತ್ತೆ. ಈಗ ಮೂರು ದಾರಿ ಸೇರೋ ಕಡೆ ಎಷ್ಟೋ ಒಂದು ನಾನು ಮೀಡಿಯಾಗಳಲ್ಲಿ, ಬೇರೆ ಮೀಡಿಯಾಗಳಲ್ಲೆಲ್ಲ ಹೇಳಿದ್ದೀನಿ, ಮೂರು ದಾರಿ ಏನು ಕೊಡುತ್ತೆ ಅಲ್ಲಿ ಯಾರಾದರೂ ಏನಾದರೂ ತಂದು ಹಾಕ್ತಾ ಇರ್ತಾರೆ, ಒಂದು ಮೊಟ್ಟೆನೋ ಲಿಂಬೆಹಣ್ಣೋ ಒಂದು ಕುಡಿಕೆನೋ ಏನೋ ಒಂದು ತಂದು ಹಾಕ್ತಾರೆ ಅಲ್ಲಿ ಮೂರು ದಾರಿ ಸೇರೋ ಕಡೆ. ಸೊ ಹಾಕಿದಾಗ ಅಲ್ಲಿ ಬಂದು ಪ್ರೇತಗಳು ಬಂದು ಆ ಜಾಗದಲ್ಲಿ ಸೇರ್ಕೊಂಡ್ಬಿಡುತ್ತೆ, ನೆಗೆಟಿವ್ ಸೇರ್ಕೊಂಡ್ಬಿಡುತ್ತೆ. ಯಾರಾದರೂ ಆ ಕಡೆ ಪಾಸ್ ಆದಾಗ, ಓಡಾಡಿದಾಗ ಅಲ್ಲಿ ಅವರಿಗೆ ಆ ಒಂದು ಪ್ರೇತದ ಒಂದು ತೊಂದರೆ ಆಗಿ ಅವರಿಗೆ ಅಲ್ಲಿಂದ ಸಮಸ್ಯೆಗಳು ಪ್ರಾರಂಭ ಆಗುತ್ತೆ. ಇನ್ನೂ ಬೇಕಾದಷ್ಟು ವಿಚಾರಗಳಿದೆ ಪ್ರೇತಗಳ ಬಗ್ಗೆ ನಾವು ಹೇಳಬೇಕು ಅಂದರೆ. ಇದರಲ್ಲಿ ಎಷ್ಟೋ ಪ್ರೇತಗಳು ತುಂಬ ಹೆಲ್ಪ್ ಮಾಡಿದ್ದಿದೆ. ಹೆಲ್ಪ್ ಅಂತ ಹೇಳಿದ್ರೆ ಏನೋ ಇನ್ನೇನು ನದೀಲಿ ಹೋಗ್ತಾ ಇರ್ಬೇಕಾದ್ರೆ ಇನ್ನೇನು ಜಾರಿ ಬೀಳಬೇಕಾದ್ರೆ ಅದನ್ನು ರಕ್ಷಿಸ್ತಕ್ಕಂಥದ್ದು, ಮಗುನ ರಕ್ಷಿಸಿರ್ತಕ್ಕಂಥದ್ದಿದೆ. ಆ ಥರದ್ದೆಲ್ಲ ಸ್ಟೋರಿಗಳು ಬೇಕಾದಷ್ಟಿದೆ. ಆದರೆ ಪ್ರೇತ ನೆಗೆಟಿವ್ ನೆಗೆಟಿವ್ನೇ, ನೈಂಟಿ ಪರ್ಸೆಂಟ್ ನೆಗೆಟಿವೇ ಇರುತ್ತೆ, ಟೆನ್ ಪರ್ಸೆಂಟ್ ಮಾತ್ರ ಕೆಲವು ಅವರ ಫ್ಯಾಮಿಲಿಯಲ್ಲಿ ಇರ್ತಕ್ಕಂಥ ಪ್ರೇತಗಳು ಸ್ವಲ್ಪ ಹೆಲ್ಪ್ ಮಾಡುವಂಥದ್ದು ಇರುತ್ತೆ. ಸೊ ಹಾಗಾಗಿ ಈ ಒಂದು ಪ್ರೇತಗಳ ವಿಚಾರಕ್ಕೆ ಬಂದರೆ ನಾವು ನಾವು ಕೆಲವು ಪ್ರಾಣಿಗಳಲ್ಲೂ ಕೂಡ ಇದನ್ನು ನೋಡ್ತೀವಿ. ಈ ಪ್ರಾಣಿಗಳು ಅರ್ಧ ಅರ್ಧ ಒಂದು ಆಯುಸ್ಸು ಇಷ್ಟು ಅಂತ ಇದ್ದಾಗ ನಾಯಿಗಾಗಲಿ ಅಥವಾ ಯಾವುದಾದ್ರು ಒಂದು ಪ್ರಾಣಿ ಬೆಕ್ಕಾಗಲಿ ಯಾವುದಾದ್ರು ಅದು ಅರ್ಧ ಆಯುಸ್ಸಲ್ಲಿ ಹೋದಾಗ ಅವು ಕೂಡ ಪ್ರೇತಗಳಾಗತ್ತೆ. ಪ್ರೇತಗಳಾದಾಗ ಅದನ್ನು ಜಿನ್ ಅಂತೇಳಿ ಕರೀತಾರೆ, ಅಥವಾ ಏನೋ ಒಂದು ಕೋಡಿಂಗ್ ವರ್ಡ್ ಇಟ್ಟು ಕರೀತಾರೆ ಅದನ್ನು. ಅದರಲ್ಲಿ ಈ ನಮ್ಮ ಈ ಕಡೆ ಈ ಕಡೆ ಯು ಕೆ ಮತ್ತು ಕೆಲವು ಕಡೆ ಎಲ್ಲ ಒಂದೊಂದು ಜಾಗಗಳಿದೆ. ಅಲ್ಲಿ ಈ ಒಂದು ಎನರ್ಜಿಗಳನ್ನ, ಅಂದರೆ ಈ ಪ್ರಾಣಿಗಳ ಎನರ್ಜಿಯನ್ನು ಈ ಮಾಂತ್ರಿಕರು ತಗೊಂಡು ಅದನ್ನು ಬೇರೆಯವ್ರ ಮೇಲೆ ಅದನ್ನು ದುಷ್ಟ ದುಷ್ಟ ಒಂದು ಪ್ರಯೋಗವನ್ನು ಮಾಡಿ ಬಿಡುವಂಥದ್ದು ಇಂಥದ್ದೆಲ್ಲ. ಅದರಲ್ಲಿ ಕ್ರಿಶ್ಚಿಯನ್ನರು ತುಂಬ ಸ್ವಲ್ಪ ಜಾಸ್ತಿ ಇದ್ದಾರೆ ಇದರಲ್ಲಿ ಮಾಂತ್ರಿಕರು. ಅಂದರೆ ಆ ಕೋಡಿಂಗನ್ನೆಲ್ಲ ತಗೊಂಡು ಅದನ್ನು ಆ ಪ್ರಾಣಿಯ ಒಂದು ಆತ್ಮವನ್ನು ಬೇರೆಯವ್ರ ಮೇಲೆ ಬಿಡೋದು, ಈ ರೀತಿಯೆಲ್ಲ ಮಾಡುವಂಥದ್ದು ಇದೆ. ಇದರಿಂದ ಏನಾಗುತ್ತೆ, ಆ ಪ್ರಾಣಿ ಆತ್ಮ ಬಿಟ್ಟ ತಕ್ಷಣ ಅವರಿಗೆ, ಆ ವ್ಯಕ್ತಿಗಳಿಗೆ, ನಾನು ಎಷ್ಟೋ ಜನ ಬಂದಿದ್ದಾರೆ, ನಾನು ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ, ಆದ್ದರಿಂದ ನಿಮ್ಗೆ ಹೇಳ್ತಾ ಇದ್ದೀನಿ, ಅವರಿಗೆ ಸ್ವಲ್ಪ ಉಗ್ರತೆ ಜಾಸ್ತಿ ಇರುತ್ತೆ, ಕೋಪ ಜಾಸ್ತಿ ಇರುತ್ತೆ, ಹಠ ಜಾಸ್ತಿ ಇರುತ್ತೆ, ನಾನೇ ಅನ್ನೋದಿರುತ್ತೆ. ಅದೆಲ್ಲ ಭಾರಿ ಒಂಥರ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಅವರೆಲ್ಲ ಆಟ ಆಡ್ತಾ ಇರ್ತಾರೆ. ಹಾಗಾಗಿ ಈ ಪ್ರೇತಗಳಲ್ಲಿ ಆದಷ್ಟು ನೈಂಟಿ ಪರ್ಸೆಂಟ್ ಇದು ತೊಂದರೆಗಳಿರುತ್ತೆ. ಆದ್ದರಿಂದ ನಾವು ಆದಷ್ಟು ನೋಡಿಕೊಂಡು ಅದರ ಬಗ್ಗೆ ಸ್ವಲ್ಪ ಜಾಗ್ರತೆಯಾಗಿರಬೇಕು. ಜಾಗ್ರತೆಯಾಗಿದ್ದಾಗ ನಮಗೆ ಆದಷ್ಟು ತೊಂದರೆಗಳೆಲ್ಲ ತಪ್ಪುತ್ತೆ, ನಾವು ಸುರಕ್ಷಿತವಾಗಿರ್ತೀವಿ. ಜಾಗ್ರತೆ ಅಂದರೆ ಇನ್ನೇನಿಲ್ಲ, ದೈವಿಕ ಚಿಂತನೆ, ದೈವ ಮಾರ್ಗದಲ್ಲಿ ನಡೆಯುವಂಥದ್ದು. ಎಷ್ಟಾಗುತ್ತೋ ನಮಗೆ ಅಷ್ಟು ಒಂದು ದಾನ, ಧರ್ಮ, ಪುಣ್ಯ ಇದನ್ನೆಲ್ಲ ಸಂಪಾದನೆ ಮಾಡಿದಾಗ ನಾವು ನಮ್ಮ ಮಕ್ಕಳು ಮೊಮ್ಮಕ್ಕಳು ಈ ರೀತಿಯಲ್ಲಿ ಹೋಗ್ತಾ ಇರುತ್ತೆ, ಚೆನ್ನಾಗಿರ್ತೀವಿ. ಅದೇ ನಾವು ಯಾವಾಗಲೂ ಕೂಡ ನೆಗೆಟಿವನ್ನೇ ಯೋಚನೆ ಮಾಡಿ ನೆಗೆಟಿವ್ ಥರನೇ ಇದ್ದು ನೋಡಿ, ಎಷ್ಟೋ ಜನಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಪ್ರೇತದ ಬಾಧೆ ಕ್ಲಿಯರ್ ಮಾಡಿದ್ರು ಕೂಡ ಅವರು ಅವ್ರ ಮನಸ್ಸಲ್ಲಿ ಏನು ಉಳ್ಕೊಳುತ್ತೆ ಅಂದರೆ, ನನಗಿದೆ, ನನಗೆ ಅವ್ರು ಏನೋ ಟಚ್ ಮಾಡ್ತಾ ಇದ್ದಾರೆ, ಅವ್ರು ಇದು ಮಾಡ್ತಾ ಇದ್ದಾರೆ, ಮತ್ತೆ ಅದು ಪ್ರಾಬ್ಲಮ್ ಆಗ್ತಾಯಿದೆ. ಇವ್ರು ಏನು ಮಾಡಿಬಿಡ್ತಾರೆ, ಫಸ್ಟ್ ನಾವೆಲ್ಲ ಕ್ಲಿಯರ್ ಮಾಡಿಕೊಟ್ಟಾಗ ಅವ್ರು ಇನ್ನೊಂದು ಜಾಗಕ್ಕೆ ಹೋಗಿ, ನೆಗೆಟಿವ್ ಇರೋಂಥ ಜಾಗಕ್ಕೆ ಹೋಗಿ ಅಲ್ಲಿಂದ ಮತ್ತೆ ತೊಗೊಳ್ತಾರೆ. ಇದು ರೊಟೇಷನ್ ಆಗಿ ನಡೀತಾ ಇರುತ್ತೆ. ಇದನ್ನೆಲ್ಲ ನಾವು ಕೆಲವರೆಲ್ಲ ಹೇಳಲ್ಲ. ಯಾಕೆ ಹೇಳಲ್ಲ ಅಂತ ಹೇಳಿದ್ರೆ, ಅವರಿಗೆ ಮತ್ತೆ ನೀವು ಮಾಡಿಕೊಟ್ಟಿದ್ದೀರಾ, ಮತ್ತೆ ಇದು ಇದೇ ಥರ ಇದೆಯಲ್ಲ ಯಾಕೆ ಅಂತ ಕೇಳ್ತಾರೆ. ನಾವು ಅದಕ್ಕೆ ಕ್ಲಿಯರಾಗಿ ಹೇಳ್ಬಿಡ್ತೀವಿ, ಆ ಥರ ಏನೋ ಸಮಸ್ಯೆಗಳಾಗಿದ್ದಾಗ ಅದನ್ನು ಮತ್ತೆ ಪರೀಕ್ಷಣೆ ಮಾಡಿ ಎಲ್ಲಿಂದ ಬಂತು ಏನು ಎತ್ತ ಅನ್ನೋದೆಲ್ಲ ಹೇಳಿ ಮತ್ತೆ ಅದನ್ನು ಕ್ಲಿಯರ್ ಮಾಡುವಂಥ ಪದ್ಧತಿಗಳು ಕೂಡ ಇದೆ. ಆದರೆ ಇಲ್ಲಿ ಏನು ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಆ ಥರ ನೆಗೆಟಿವ್ ಎನರ್ಜಿಗಳು ನಮ್ಮ ಹತ್ರ ಬರದೇ ಇರುವಂಥದ್ದು, ಬರದೇ ಇರೋ ಥರ ನೋಡ್ಕೊಳ್ಳೋವಂಥದ್ದು ನಮ್ಮ ಜವಾಬ್ದಾರಿ. ನೋಡಿ, ಎಷ್ಟೋ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಭೂಮಿಗಳನ್ನ ಖರೀದಿ ಮಾಡ್ತಾರೆ, ಆಯಿತಾ. ಅಲ್ಲಿ ಏನಾಗಿರುತ್ತೆ, ಎಷ್ಟೆಷ್ಟೋ ಸಾವು ನೋವುಗಳಾಗಿರ್ತಾರೆ, ಅದು ನಮಗೆ ಗೊತ್ತಿರಲ್ಲ.
ನಾವು ಆ ಭೂಮಿಯನ್ನು ಖರೀದಿ ಮಾಡ್ತೀವಿ, ಒಂದು ಮನೆ ಅಂತ ಕಟ್ಬಿಡ್ತೀವಿ. ಕಟ್ಟಿದಾಗ ಅಲ್ಲಿ ಏನಾಗುತ್ತೆ, ಇವರಿಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಎಲ್ಲಿಗೆ ಬರ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ಅವರು ತಗೊಂಡಿರ್ತಕ್ಕಂಥವ್ರು ಅವ್ರ ಮನೆಯದು ಯಾವ್ದಾದ್ರು ಒಂದು ಸಾವು ನೋವುಗಳಾಗಬೇಕು, ಅಥವಾ ನಾಯಿಗಳು ಅದು ಇದೆಲ್ಲ ಸಾಯ್ತಾ ಇರಬೇಕು, ಇಂಥದ್ದೆಲ್ಲ ಸಮಸ್ಯೆಗಳಾದಾಗ ಮಾತ್ರ ಅವರು ಎಚ್ಚರಿಕೆ ವಹಿಸ್ತಾರೆ. ಹಂಗೆ ಮಾಡಬಾರ್ದು. ಭೂಮಿ ತಗೊಳ್ಬೇಕಾದ್ರೂ ಕೂಡ ಬಹಳ ಎಚ್ಚರಿಕೆ ವಹಿಸಿ ಅಂತ ಹೇಳ್ತೀನಿ ನಾನು. ಅಷ್ಟೇ ಅಲ್ಲ, ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳು, ಈಗ ಕಾರು ಆಕ್ಸಿಡೆಂಟ್ ಆಗಿರೋ ಕಾರ್ನ ಫುಲ್ ಮಾಡಿಫೈ ಮಾಡಿ ಅದಿನ್ನೇನೇನೋ ಪೇಂಟ್ ಗಿಂಟೆಲ್ಲ ಮಾಡಿ ಅಲ್ಲಿ ಡೆತ್ ಆಗಿರುತ್ತೆ, ಒಳಗಡೆ ಆತ್ಮ ಅಲ್ಲೇ ಇರುತ್ತೆ ಅಂಥದ್ದು ತೊಗೊಂಡು ಅದು ಅದು ಅದರಲ್ಲೂ ಕೂಡ ತುಂಬ ಪ್ರಾಬ್ಲಮ್ಗಳಾಗತ್ತೆ. ಸೊ ಹಾಗಾಗಿ ನೀವು ಒಂದು ಬಟ್ಟೆಯಿಂದ ಹಿಡಿದು ಒಂದು ಚಪ್ಪಲಿಯಿಂದ ಹಿಡಿದು ಆಯಿತಾ, ಎಷ್ಟೇ ಕಷ್ಟ ಆದ್ರೂ ಆದಷ್ಟು ಹೊಸ ತೊಗೊಳ್ಳಿ, ಸ್ವಲ್ಪ ಆದಷ್ಟು ಒಳ್ಳೆಯ ಒಂದು ಇದು ತೊಗೊಂಬನ್ನಿ. ಕೆಲವರಿಗೆ ಒಂದು ದುಶ್ಚಟಗಳಿದೆ. ನಮ್ಮ ಫ್ರೆಂಡ್ ಒಬ್ಬರು ಇದ್ದಾರೆ, ಸ್ನೇಹಿತರು, ಅವ್ರಿಗೇನು ಅಂದರೆ ಸ್ವಲ್ಪ ಕಡಿಮೆಯಲ್ಲಿ ಸೆಕೆಂಡ್ಸ್ ಸೆಕೆಂಡ್ ಹ್ಯಾಂಡಲ್ಲಿ ಸಿಕ್ಕಿದ್ರೆ ತಂದು ಇಟ್ಕೊಂಬಿಡೋದು. ಈ ಬೀರು, ಅಲ್ಮಾರಿಗಳು, ಈ ಹಳೆಯ ಸಾಮಾನುಗಳು ಇದೆಲ್ಲ ತಂದಿಟ್ಕೋತಾರೆ ಅವರು. ತುಂಬ ಸುಮಾರು ಸಲ ಅವರಿಗೆ ನಾನು ಈ ಥರ ತೊಂದರೆಗಳಾಗುತ್ತೆ ಅಂತ ಹೇಳ್ತಾ ಇದ್ದೆ, ಕೇಳಿರಲಿಲ್ಲ. ಮೊನ್ನೆ ಏನಾಗಿದೆ, ಯಾವುದೋ ಒಂದು ಆ್ಯಂಟಿಕ್ ಐಟಮ್ ತಂದು ಇಟ್ಕೊಂಡು ತುಂಬ ದೊಡ್ಡ ಪ್ರಾಬ್ಲಮ್ ಆಗೋಗಿದೆ. ಅದು ಅದು ಬಂದಿದೆ, ಅದನ್ನು ನಾವು ಕ್ಲಿಯರ್ ಮಾಡ್ತಾಯಿದ್ವಿ. ಅದು ದೊಡ್ಡ ಸಮಸ್ಯೆ. ಅದು ಈ ಥರದ ಕತೆಗಳು ಬೇಕಾದಷ್ಟಿದೆ. ಆದರೆ ನಾನು ಹೇಳೋದೇನು ಅಂದರೆ, ನಿಮಗೆ ನೀವು ಚೆನ್ನಾಗಿರಬೇಕು, ನೀವು ಸೇಫ್ಟಿ ಆಗಿರಬೇಕು, ನಿಮ್ಮ ಮನೆ ನಿಮ್ಮ ಮನೆ ಮಕ್ಕಳು ಎಲ್ಲ ಚೆನ್ನಾಗಿರಬೇಕು, ಇದೆಲ್ಲ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಿಂದ ನಾವು ಯಾವಾಗಲೂ ಏನು ಬಯಸ್ತೀವಿ ಅಂದರೆ ಸರ್ವೇ ಜನಾಃ ಸುಖಿನೋ ಭವಂತು, ಎಲ್ಲರೂ ಕೂಡ ಚೆನ್ನಾಗಿರಬೇಕು. ಸೊ ಹಾಗಾಗಿ ಆ ಒಂದು ಆಧ್ಯಾತ್ಮಿಕ ಲೋಕದಲ್ಲಿ ಈ ಒಂದು ದುಷ್ಟಶಕ್ತಿನೂ ಇದೆ, ಶಿಷ್ಟಶಕ್ತಿನೂ ಇದೆ. ನಾವು ಆದಷ್ಟು ದುಷ್ಟಶಕ್ತಿ ಕಡೆಗೆ ಹೋಗ್ದೇನೆ ಶಿಷ್ಟಶಕ್ತಿ ಕಡೆಗೆ ಹೋಗಿ ಒಳ್ಳೆಯ ಒಂದು ಸನ್ಮಾರ್ಗವನ್ನು ತಗೊಂಡು ಒಳ್ಳೆಯ ಕೊನೆಗಾಲದಲ್ಲಿ ನಮ್ಮ ಅಂತ್ಯಕಾಲದಲ್ಲಿ ಮೋಕ್ಷವನ್ನು ಪಡ್ಕೊಳ್ಳೋಣ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.